Hello, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಗೋಹತ್ಯೆ ಮಾಡೋದು ಕೆಂಪೇಗೌಡರನ್ನ ಅವಮಾನಿಸಿದಂತೆ. ಹೌದು, ಪ್ರಪಂಚದ ಭೂಪಟದಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಳ್ಳೋ ನಗರ Bengaluru I T B T ಸೇರಿದಂತೆ ಅನೇಕ ಧನಾತ್ಮಕ ವಿಚಾರಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ನಗರವೀಗ ಗೋಹತ್ಯೆ, ಗೋಮಾಂಸ ಭಕ್ಷಣೆಯಂತಹ ಹಿಂಸಾತ್ಮಕ ಕಾರ್ಯಗಳಿಗೆ ಸುದ್ದಿಯಾಗ್ತಾ ಇರೋದು ಮಾತ್ರ ದುಃಖದ ಸಂಗತಿ. ಕೆಂಪೇಗೌಡರು ಗೋವಿನ ಮೂಲಕ ನಿರ್ಮಿಸಿದ Bengaluru ನಗರದಲ್ಲಿ ಗೋಮಾಂಸ ಭಕ್ಷಣೆಯನ್ನ ವೈಭವೀಕರಿಸುವ, ಗೋಮಾಂಸ ಭಕ್ಷಣೆಗೆ ಪ್ರಚೋದನೆ ನೀಡುವ ಬೀಫ್ ಫೆಸ್ಟ್ಗಳು ಆಯೋಜನೆಗೊಳ್ತಿರೋದು ಗೋಪ್ರೇಮಿಗಳ ಮನನೋಯಿಸುವ ಕಾರ್ಯ ಮಾತ್ರ ಆಗಿರದೆ ನಾಡಪ್ರಭು ಕೆಂಪೇಗೌಡರನ್ನ ಅವಮಾನಿಸುವ ಕಾರ್ಯವೂ ಹೌದು. Bengaluru ನಗರದ ನಿರ್ಮಾತೃ ಕೆಂಪೇಗೌಡರು ಎಂಬುದು ಸರ್ವವಿದಿತವಾದ್ರೂ ಇತಿಹಾಸದ ಪುಟವನ್ನ ತಿರುವಿ ನೋಡಿದಾಗ ನಮ್ಮ Bengaluru ಉದಯವಾದದ್ದು ಗೋವಿನಿಂದ ಅಂತ ಒಂದು ಮಹತ್ತರದ ವಿಚಾರವನ್ನ ಕಾಣಬಹುದು. ಕ್ರಿಸ್ತಶಕ ಸಾವಿರದ ಐನೂರ ಮೂವತ್ತೇಳರಲ್ಲಿ ನಾಡಪ್ರಭು ಕೆಂಪೇಗೌಡರು ಗೋವಿಗೆ ಹೊನ್ನಾರು ಕಟ್ಟುವ ಆಚರಣೆಯಿಂದ Bengaluru ನಗರದ ನಿರ್ಮಾಣಕ್ಕೆ ಚಾಲನೆ ನೀಡಿದ್ರು ಮಾತ್ರವಲ್ಲ, ನಾಲ್ಕು ಜೋಡಿ ಎತ್ತುಗಳಿಗೆ ಹೊನ್ನಾರು ಕಟ್ಟಿ ದೊಡ್ಡಪೇಟೆ, ಚಿಕ್ಕಪೇಟೆ ರಸ್ತೆಗಳು ಸಂಧಿಸುವ ಪ್ರದೇಶದಿಂದ ನಾಲ್ಕು ದಿಕ್ಕುಗಳಿಗೆ ಸಾಗುವಂತೆ ಆಜ್ಞೆ ಮಾಡ್ತಾರೆ. ಅವುಗಳು ನಿಲ್ಲುವ ಜಾಗವನ್ನ ಗುರುತಿಸಿ ಅಲ್ಲಿವರೆಗೆ Bengaluru ನಗರವನ್ನಾಗಿಸುವ ಸಂಕಲ್ಪ ಮಾಡ್ತಾರೆ. ಹೀಗೆ ನಾಲ್ಕು ದಿಕ್ಕಿಗೆ ಸಾಗಿದ ಎತ್ತುಗಳು ಪೂರ್ವಕ್ಕೆ ಹಲಸೂರು ಬಾಗಿಲು, ಪಶ್ಚಿಮಕ್ಕೆ ಅರಳೆಪೇಟೆ, ಉತ್ತರದಲ್ಲಿ ಯಲಹಂಕ ಹಾಗೂ ದಕ್ಷಿಣದಲ್ಲಿ ಆನೇಕಲ್ವರೆಗೆ ಸಾಗಿ ನಿಂತು ಅವುಗಳನ್ನೇ Bengaluru ನಗರದ ಗಡಿಯನ್ನಾಗಿಸಿ ನಗರಕ್ಕೆ ಕೋಟೆ ಕಟ್ಟಲಾಯಿತು. ಹೀಗೆ ಗೋವಿನಿಂದ Bengaluru ಇನ ಉದಯವಾಯಿತು. ನಾಡಪ್ರಭು ಕೆಂಪೇಗೌಡರಿಗೆ ಗೋವಿನ ಕುರಿತಾಗಿ ಇದ್ದ ಪೂಜ್ಯ ಭಾವ ಇತಿಹಾಸದಲ್ಲಿ ದಾಖಲಾಯಿತು. ಹಾಗೇನೆ ಪ್ರಪಂಚದಲ್ಲೇ ಅತಿ ದೊಡ್ಡ ಬಸವನ ಮೂರ್ತಿಯಾದ ನಮ್ಮ Bengaluru ಇನ ದೊಡ್ಡ ಬಸವ ನಗರ ನಿರ್ಮಾತೃ ಕೆಂಪೇಗೌಡರಿಂದಲೇ ಸ್ಥಾಪಿತವಾಗಿದ್ದು, ಬಸವನ ಆ ದೊಡ್ಡ ಮೂರ್ತಿಯೇ ಕೆಂಪೇಗೌಡರಿಗೆ ಗೋಸಂತತಿಯ ಮೇಲಿದ್ದ ಭಾವವನ್ನ ಸೂಚಿಸುತ್ತೆ. ಈ ಕಾರಣಗಳಿಂದಾಗಿ ಗೋಮಾಂಸ ಆರೋಗ್ಯಕ್ಕೆ ಮಾರಕ, ಗೋವು ಉತ್ಪನ್ನಗಳು ಆರೋಗ್ಯಕ್ಕೆ ಪೂರಕ ಎಂಬ ವೈಜ್ಞಾನಿಕ ಅಂಶಗಳನ್ನ ಪಕ್ಕಕ್ಕಿಟ್ಟು ನೋಡಿದ್ರು Bengaluru ಇನ ಮಟ್ಟಿಗಂತೂ ಗೋಹತ್ಯೆ, ಗೋಮಾಂಸ ಭಕ್ಷಣೆ ಸರ್ವಥಾ ನಿಷಿದ್ಧವೇ ಸರಿ. ನಾಡಿನ ಜನತೆಯ ಕ್ಷೇಮಕ್ಕಾಗಿ ಸೊಸೆಯನ್ನೇ ಬಲಿದಾನ ನೀಡಿ Bengaluru ನ್ನ ಕಟ್ಟಿದವರು ಕೆಂಪೇಗೌಡರು. ಬೀಫ್ ಫೆಸ್ಟ್ ಗಳನ್ನ ಆಯೋಜಿಸುವ ಮೂಲಕ ಅಂತಹ ಕೆಂಪೇಗೌಡರ ಭಾವನೆಯನ್ನೇ ಬಲಿ ಕೊಟ್ರ. ಇದಕ್ಕೆ ಗೋಮಾಂಸ ಭಕ್ಷಕರೇ ಉತ್ತರ ಕೊಡ್ಬೇಕು. ಅಂಥ ಗೋವುಗಳಿಂದ ನಮ್ಮ Bengaluru ಹುಟ್ಟಿರೋದು, ಹಾಗೆ ನಮ್ಮ Bengaluru ಉದಯವಾಗಿದ್ದು ಗೋವುಗಳಿಂದ. ಇಂಥ ಗೋವುಗಳನ್ನ Bengaluru ಇನಲ್ಲಿ ಕೊಂದು ತಿಂದು ಬೀಫ್ ಫೆಸ್ಟ್ ಅನ್ನ ಆಯೋಜಿಸ್ತಾರೆ ಅಂದ್ರೆ ನಿಜಕ್ಕೂ ಇದು Bengaluru ಇಗರಿಗೆ ನೋವು ತರಿಸೋ ವಿಷಯ ಅಂತಾನೆ ಹೇಳ್ಬೋದು. ಹಾಗೆ ಇದು ಕೆಂಪೇಗೌಡರಿಗೂ ತುಂಬಾನೇ ಅವಮಾನ ಮಾಡ್ದಂಗೆ ಆಗತ್ತೆ. ಇದನ್ನ ನೀವು ಒಪ್ಕೋತೀರಾ? ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಗೇನೇ ಅನ್ಸಿದ್ರು ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಗೋ ಹತ್ಯೆ ಬಗ್ಗೆ ನಿಮ್ಮ ನಿಲುವೇನು ಅನ್ನೋದನ್ನು ಕೂಡ ನಮ್ಗೆ ಟೈಪ್ ಮಾಡಿ ಕಳಿಸಿ. ಅಂಡ್ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಸುದ್ದಿಗೆ ನೀವು ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel.